ಫ್ರೆಂಡ್ಸ್, ಬನ್ನಿ. ಈ ದಿನ ತುಂಬ ಬೇಜಾರಾಗ್ತಾ ಇದೆ. ಅದು ಯಾಕೆ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. Today at present now in very very boring. What problems I did not understanding. ತುಂಬ ಬೇಜಾರಾಗ್ತಾ ಇದೆ ಈ ದಿನ ನನಗೆ. ಅದು ಯಾಕೆ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. Today my feel my heart, today my feel my heart very very upsetting for this. What problem I did not understanding. ತುಂಬ ಬೇಜಾರಾಗ್ತಾ ಇದೆ. ಅದು ಯಾಕೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಮಾತಾಡೋದು ಆಗ್ತಾ ಇಲ್ಲ, ಅಷ್ಟೊಂದು ಬೇಜಾರಾಗ್ತಾ ಇದೆ.